ಎಲ್ಲರಿಗೂ ನಮಸ್ಕಾರ. ಸುಖ ಸಂಸಾರದ ಕೆಲವು ಸೂತ್ರಗಳು. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಕೊಡಿ. ಸುಖ ಸಂಸಾರದ ಕೆಲವು ಸೂತ್ರಗಳನ್ನು ನಾನಿಲ್ಲಿ ನಿಮ್ಮ ಹತ್ರ ಹಂಚ್ಕೊಳ್ಳೋಕೆ ಇಷ್ಟಪಡ್ತೇನೆ.
ಹೆಂಡತಿಯ ಮುಂದೆ ಆಕೆಯ ತವರು ಮನೆಯವರಿಗೆ ಬೈಯುವುದು, ಟೀಕಿಸುವುದು ಮಾಡಬೇಡಿ. ಏಕೆಂದರೆ ಒಂದು ಹೆಣ್ಣಿಗೆ ತವರು ಮನೆ ಎಂದರೆ ಅತ್ಯಂತ ಪ್ರೀತಿ.
ಎರಡನೆಯ ಸೂತ್ರವೆಂದರೆ, ಮಕ್ಕಳ ಮುಂದೆ ಹೆಂಡತಿಯನ್ನು ಅಗೌರವದಿಂದ ಕಾಣುವುದು, ಅವಮಾನಿಸುವುದು ಮಾಡಬೇಡಿ. ಏಕೆಂದರೆ ಮಕ್ಕಳು ಸಹ ಇದೇ ರೀತಿ ಮುಂದಕ್ಕೆ ಕಲಿಯುತ್ತಾರೆ.
ಮುಂದಿನ ಸೂತ್ರವೇನೆಂದರೆ, ಹೆಂಡತಿಯು ಮಾಡಿದ ಅಡುಗೆ ರುಚಿಯಾಗಿಲ್ಲ ಎಂದು ಅವಳನ್ನು ಟೀಕಿಸಬಾರದು. ಹೆಂಡತಿಯ ಮುಂದೆ ನಿಮ್ಮ ಆದಾಯ, ವ್ಯವಹಾರ, ನಿಮ್ಮ ನೋವುಗಳನ್ನು ಸಂಕೋಚವಿಲ್ಲದೆ ಅವಳ ಹತ್ತಿರ ಹಂಚಿಕೊಳ್ಳಿ.
ಹೆಂಡತಿಯ ಮುಂದೆ ಬೇರೆ ಮಹಿಳೆಯರ ಸೌಂದರ್ಯದ ಬಗ್ಗೆ, ವಿದ್ಯೆಯ ಬಗ್ಗೆ ಹೊಗಳಬೇಡಿ. ಅವಳ ಸೌಂದರ್ಯದ ಬಗ್ಗೆ ನಿಮಗೆ ಅತ್ಯಂತ ಪ್ರೀತಿ ಇರಲಿ. ಹೆಂಡತಿ ಎಷ್ಟೇ ಓದಿರಲಿ, ಅವಳ ವಿದ್ಯೆಗೆ, ಅವಳ ಉದ್ಯೋಗಕ್ಕೆ ಪ್ರೋತ್ಸಾಹಿಸಿ, ಗೌರವಿಸಿ, ಅನ್ಯೋನ್ಯತೆಯನ್ನು ಇನ್ನಷ್ಟು ಜಾಸ್ತಿ ಮಾಡಿಕೊಳ್ಳಿ. ಅವಳ ಬಗ್ಗೆ ಯಾರ ಹತ್ತಿರನೂ ಅವಹೇಳನ ಮಾಡಬೇಡಿ. ಅವಳಿಗೆ ಗೌರವದಿಂದ ಪ್ರೋತ್ಸಾಹಿಸಿ. ಇದರಿಂದ ನಿಮ್ಮಿಬ್ಬರ ನಡುವಿನ ಅನ್ಯೋನ್ಯತೆ ಇನ್ನಷ್ಟು ಜಾಸ್ತಿಯಾಗುತ್ತದೆ. ಮನೆಗೆ ಅತಿಥಿಗಳು ಬಂದಾಗ ಅವರ ಮುಂದೆ ಹೆಂಡತಿಯನ್ನು ಹೀಯಾಳಿಸಬೇಡಿ. ಅವಳ ಬಗ್ಗೆ ಹೆಮ್ಮೆಯಿಂದ ಒಳ್ಳೆಯದನ್ನು ಹಂಚಿಕೊಳ್ಳಿ. ಮನೆಗೆ ಬಂದವರ ಹತ್ತಿರ ಅವಳ ಬಗ್ಗೆ ಹೀಯಾಳಿಸಿ ಮಾತನಾಡುವುದನ್ನು ಮಾಡಬೇಡಿ. ಏಕೆಂದರೆ ಅವಳಿಗೆ ಇವೆಲ್ಲವನ್ನು ಬೇರೆಯವರ ಹತ್ತಿರ, ಬೇರೆಯವರ ಮುಂದೆ ಇದನ್ನೆಲ್ಲ ಸಹಿಸಿಕೊಳ್ಳಲು ಅಸಾಧ್ಯವಾದದ್ದು. ಗಂಡನ ಸುತ್ತ ಹತ್ತಾರು ಜನರಿದ್ದು ಬಿಟ್ಟರೆ ಹೆಂಡತಿ ಅವನಿಗೆ ಕೊನೆಯ ಆದ್ಯತೆ. ಆದರೆ ಹೆಂಡತಿ ಸಾವಿರಾರು ಕೆಲಸಗಳ ನಡುವೆ ಇದ್ದರೂ ಗಂಡನೇ ಅವಳ ಮೊದಲ ಆದ್ಯತೆ. ದಯವಿಟ್ಟು ಒಂದು ಲೈಕ್ ಮಾಡಿ.